Doddaballapur ನಗರ ಪೊಲೀಸ್ ಠಾಣೆ ಡಿವೈಎಸ್ಪಿ ಕಚೇರಿ ಮುಂಭಾಗ ನೇಕಾರ ಮಳಿಗೆ ಕಾಮಗಾರಿ ಶಂಕುಸ್ಥಾಪನೆಗೆ ಬುಧವಾರ ಶಾಸಕ ಧೀರಜ್ ಮುನಿರಾಜು ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಮತ್ತೊಂದೆಡೆ ಶಿಷ್ಟಾಚಾರ ಪಾಲನೆ ಮಾಡದೆ ಕಾಂಗ್ರೆಸ್ ಜನಪ್ರತಿನಿಧಿಗಳಿಗೆ ನಮಗೆ ಆಹ್ವಾನವಿಲ್ಲವೆಂದು ಆರೋಪಿಸಿ ಮಾಜಿ ಶಾಸಕ ಟಿ ವೆಂಕಟರಮಣಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾ ನಿರತ ಕಾಂಗ್ರೆಸ್ ಕಾರ್ಯಕರ್ತರು ಶಾಸಕ ಧೀರಜ್ ಮುನಿರಾಜು ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಪೊಲೀಸರು ಹಾಗೂ ಪ್ರತಿಭಟನಾಗಾರರ ನಡುವೆ ಮಾತಿನ ಚಕಮಕಿ ನಡೆಯಿತು. ಪ್ರತಿಭಟನಾ ನಿರತ ಕಾಂಗ್ರೆಸ್ ಮುಖಂಡರನ್ನು ಡಿವೈಎಸ್ಪಿ ಪಾಂಡುರಂಗ ಅವರು ಸಮಸ್ಯೆ ಕೇಳಿ ಮಾತನಾಡಿಸುವ ವೇಳೆ ಕೆಪಿಸಿಸಿ ಅಧ್ಯಕ್ಷ ಜಿ ಲಕ್ಷ್ಮೀಪತಿ ಅವರು ಪ್ರಚೋದನಾತ್ಮಕವಾಗಿ ಮಾತನಾಡಿರುವುದು ಕಂಡುಬಂದಿದೆ. ಇವತ್ತು ಯಾವುದಾದ್ರೂ ಪ್ರಾಣ ಹೋಗುತ್ತೆ, ಇಲ್ಲವಾದಲ್ಲಿ ಬಳ್ಳಾರಿ ಘಟನೆಗಿಂತ ಹೆಚ್ಚಾಗುತ್ತೆ ಅಂತ ಡಿವೈಎಸ್ಪಿ ಪಾಂಡುರಂಗ ಮಾಜಿ ಶಾಸಕ ವೆಂಕಟರಮಣಯ್ಯ ಮುಂದೆಯೇ ಮಾತನಾಡಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇಂತಹ ಪ್ರಚೋದನಾತ್ಮಕ ಮಾತುಗಳನ್ನ ಆಡಿರುವ ವಿರುದ್ಧ ಸಂಬಂಧಪಟ್ಟ ಇಲಾಖೆಯವರು ಕ್ರಮ ಜರುಗಿಸಬೇಕು ಅಂತ ಬಿಜೆಪಿ ನಾಯಕರು ಆಗ್ರಹಿಸಿದ್ದಾರೆ.
ನಮ್ಗೆ ಅವ್ರಿಗಾಗಿದ್ದ ಶಿಕ್ಷೆ ನಮಗೂ ಆಗಲಿ, ಏನು ತೊಂದರೆ ಇಲ್ಲ. ಹಾಂ, ನಮ್ಮ ಭಾಷೆನ ಫೋನ್ ಮಾಡ್ರಿ ಯಾರಾದ್ರು. ಆಮೇಲೆ ನಮ್ಮನ್ನೇನಾದ್ರು ಇಲ್ಲಿ ಬಸ್ ಹಚ್ಚಂಗಿದ್ರೆ ತುಂಬಾ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತದೆ. ಅವ್ರನ್ನ ಹತ್ಸ್ಬಿಟ್ಟು ನಮ್ಮನ್ನ ಹತ್ಸ್ಬೇಕು.
ನೋಡಿ ಸರ್, ನಮ್ಗೇನು ಕಾನೂನು ಕಟ್ಟಳೆಗಳಿದಾವೆ, ಅದ್ರ ಪ್ರಕಾರ ಮಾಡ್ತೀವಿ ಸರ್.
ಹಾಂ, ಕಾನೂನು ಕಟ್ಲೆ ಅಂದ್ರೆ ಎಲ್ರಿಗೂ ಒಂದೇ ಕಾನೂನು ತಾನೆ. ಹಾಂ, ಫಸ್ಟ್ ಅವ್ರನ್ನ ಅಲ್ಲಿ ಗುಂಪು ಸೇರವ್ರೆ, ಫಸ್ಟ್ ಅವ್ರನ್ನ ಇದು ಮಾಡಿ, ಆಮೇಲೆ ನಾವು ನಾವಾಗ ನಾವೇ ಹತ್ತೀವಿ ಬಸ್ಸು. ಅದು ಅದು ಮೀರಿ ಬಸ್ ಹಚ್ಚಕ್ಕೆ ಹೋದ್ರೆ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತದೆ, ಅದಕ್ಕೆ ನೀವೇ ಜವಾಬ್ದಾರ ಆಗ್ತದೆ.
ಸರ್, ಈಗ ಸೂಕ್ಷ್ಮವಾಗಿ ಕಾನೂನು ಅಂದರೆ ಎಲ್ಲರೂ ಒಂದೇ ಅಲ್ಲ ಅಲ್ಲ ಸರ್. ಈಗ ಈಗ ನಾವು ಹೊರಟಿದ್ದೀವಿ, ಅವರು ಹೊರಟವ್ರು.
ಅಲ್ಲ, ಅಲ್ಲಿ ಸೇರವ್ರೆ ಆಲ್ರೆಡಿ.
ನಾವು ಪ್ರೋಟೋಕಾಲ್ ಪ್ರಕಾರ ನಾವು ಮಾಡಿ ಅಂತ ನಾನು ಹೇಳ್ತೇನೆ. ಸರ್ಕಾರಿ ಕಾರ್ಯಕ್ರಮ ಇದು. ಜನ ಅದು ಸರ್ಕಾರದಿಂದ ಕೊಡಿ, ನಾವು ಸ್ವಂತ ಜಮೀನಲ್ಲಿ ಮಾಡಿಕೊಂಡು.
ಹಲೋ ಅಣ್ಣ,
ಇವತ್ತು ಯಾವುದಾದ್ರೂ ಪ್ರಾಣ ಹೋಗ್ತದೆ, ಬಳ್ಳಾರಿಗಿಂತ ಜಾಸ್ತಿ ಇದಾಗ್ತದೆ ಅಷ್ಟೇ.
ಹಲೋ ಅಣ್ಣ, ಅದೇ ಈಡೆ ಉಣ್ಣ ನಾನು ಎರಡು ವರ್ಷ ಮಾತಾಡ್ತೀನಿ.
ನಮ್ಮ ಭಾಷೆನಿಗೆ ಫೋನ್ ಮಾಡ್ರಿ.
ಸೀನಪ್ಪ ಮಾತಾಡ.
ಗ್ಯಾಸ್ ಏನಪ್ಪ ಹೇಳಿ ಸರ್.